ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
15-20 ವರ್ಷ ಮದುವೆ.
ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗದ ವತಿಯಿಂದ ಜುಲೈ 7ರಂದು ಒಂದು ದಿನದ ರಾಜ್ಯ ಮಟ್ಟದ ರಸಕೌಶಲ್ಯ ಪ್ರಾತ್ಯಕ್ಷಿಕ ಕಾರ್ಯಾಗಾರವನ್ನು ಬೆಳಗ್ಗೆ 9:30ರಿಂದ ಸಂಜೆ 5 ಗಂಟೆಯವರೆಗೆ ನಗರದ ಪೂರ್ಣಿಮಾ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ಕರಮುಡಿ ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪೂರ್ಣಿಮಾ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಎಸ್ಎಲ್ ಕೇಶವರೆಡ್ಡಿ ಅವರು ವಹಿಸುವವರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗಂಗಾವತಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಸ್ಫೂರ್ತಿ ಆಯುರ್ವೇದ ಮಹಾವಿದ್ಯಾಲಯ ಸದಸ್ಯ ಡಾಕ್ಟರ್ ಬಿಎಸ್ ಸವಡಿ ಸೆನೆಟ್ ಅವರು ಆಗಮಿಸಲಿದ್ದಾರೆ ಎಂದ ಅವರು, ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶಂಕರಗೌಡ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಿಪಿಎಸ್ ಸದಸ್ಯ ಡಾಕ್ಟರ್ ಮಹೇಶ್ವರ್ ಸ್ವಾಮಿ ಕೆ ಹಿರೇಮಠ, ಬಾಗಲಕೋಟೆಯ ಎಂಆರ್ಎನ್ ಆಯುರ್ವೇದ ಮಹಾವಿದ್ಯಾಲಯ ಡೀನ್ ಡಾಕ್ಟರ್ ಶಿವಕುಮಾರ್ ಗಂಗಲ್, ಪೂರ್ಣಿಮಾ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾಚಾರ್ಯ doctor Chandrashekhar Reddy Karamudi, doctor Nanda, doctor Pratyusha, doctor Nagalambika ಇತರರು ಉಪಸ್ಥಿತರಿದ್ದರು.
ಈ ಒಂದು ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಅತ್ಯಂತ ಎಲ್ಲ ಆಧುನಿಕ ಸೌಲಭ್ಯಗಳಿರ್ತಕ್ಕಂಥ ಒಂದು ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮಾದರಿ ಮಹಾವಿದ್ಯಾಲಯ ಆಸ್ಪತ್ರೆಯಾಗಿ ಕೆಲಸವನ್ನು ನೀಡ್ತಾ ಬರ್ತಾ ಇದೆ. ಈ ಒಂದು ನಮ್ಮ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಎಲ್ಲ ರೋಗಿಗಳು ಕೂಡ ಒಂದು ತಜ್ಞ ವೈದ್ಯರಿಂದ ಪ್ರತಿದಿನ 9:30ರಿಂದ 4:30ವರೆಗೂ ಕೂಡ ಚಿಕಿತ್ಸೆಯನ್ನು ನೀಡ್ತಾ ಇದ್ದೇವೆ. ಈ ವಿಶೇಷವಾಗಿ ನಾವು ಸಂಧಿ ರೋಗ ಇರ್ಬೋದು, ಪೈಲ್ಸ್ ಫಿಸ್ಟುಲಾ ಇರ್ಬೋದು, ಬಂಜೆತನ ಇರ್ಬೋದು, ಮಕ್ಕಳ ರೋಗ ಇರ್ಬೋದು. ವಿಶೇಷವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಪಂಚಕರ್ಮ ಒಂದು ತಜ್ಞ ವೈದ್ಯರಿಂದ ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ನೀಡ್ತಾ ಬರ್ತಾ ಇದ್ದೇವೆ. ಈಗಾಗಲೇ ಎಲ್ಲೆಲ್ಲಿಯೂ ಗುಣಮುಖರಾಗದಿರತಕ್ಕಂಥ ರೋಗಿಗಳು ನಮ್ಮ ಮಹಾವಿದ್ಯಾಲಯದ ಆಸ್ಪತ್ರೆಯಲ್ಲಿ ಬಂದು ಗುಣಮುಖರಾಗಿ ಹೋಗಿರ್ತಕ್ಕಂಥ ಅನೇಕ ಉದಾಹರಣೆಗಳು ಕೂಡ ಇರ್ತವೆ. ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಆಯುರ್ವೇದ ಮಹಾವಿದ್ಯಾಲಯ ಒಂದು ಅತ್ಯುನ್ನತ ಒಂದು ಸೌಲಭ್ಯಗಳಿರ್ತಕ್ಕಂಥ, ಅತ್ಯಾಧುನಿಕ ಸೌಲಭ್ಯಗಳಿರ್ತಕ್ಕಂಥ ಒಂದು ಮಹಾವಿದ್ಯಾಲಯವಾಗಿದೆ. ಈಗಾಗಲೇ ಸುಮಾರು 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಮಹಾವಿದ್ಯಾಲಯದಲ್ಲಿ ಒಂದು BAMS ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಭಾಗದ ಕಲ್ಯಾಣ ಕರ್ನಾಟಕದಲ್ಲಿಯೇ ಈ ಒಂದು ಪ್ರವೇಶತೆಗಾಗಿ ಒಂದು ಹೆಚ್ಚು ವಿದ್ಯಾರ್ಥಿಗಳು ಬರ್ತಕ್ಕಂಥ ಮಹಾವಿದ್ಯಾಲಯ ಅಂದರೆ ಅದು ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ಶನಿವಾರ 5ನೇ ತಾರೀಕು ನಾವು ಸ್ಟೇಟ್ ಲೆವೆಲ್ ರಾಜ್ಯ ಮಟ್ಟದ ಒಂದು ಪ್ರಾತ್ಯಕ್ಷಿಕ ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಾಗಾರದಲ್ಲಿ ನಮ್ಮ ರಾಜ್ಯದ ವಿವಿಧ ಆಯುರ್ವೇದ ಮಹಾವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಜೊತೆಗೆ ವೈದ್ಯರೂ ಸೇರಿ ಸುಮಾರು 300ಕ್ಕೂ ಹೆಚ್ಚು ಇವತ್ತು ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಒಂದು ಬೆಳಗಾವಿಯ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಒಂದು ವಿಶೇಷ ಉಪನ್ಯಾಸಕರು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಮಹಾವಿದ್ಯಾಲಯ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಒಂದು ಮಾದರಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಹೇಳ್ಬೋದು.
ನಿಮ್ಮ ಹೆಸರು?
ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ಕರಮುಡಿ, ಪ್ರಿನ್ಸಿಪಾಲ್, ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ರಾಯಚೂರು.
ನಾಳೆ ರಾಜ್ಯಾದ್ಯಂತ ಹೆಬ್ಬುಲಿಕಟ್ ಚಿತ್ರ ಬಿಡುಗಡೆಯಾಗಲಿದ್ದು, ಜಿಲ್ಲೆಯ ಜನರು ಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದು ಚನ್ನಬಸವ ಅರೋಲಿ ಮನವಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬಾಗಲವಾಡ ಮೂಲದ ಪಿ ಭೀಮರಾವ್ ಅವರ ನಿರ್ದೇಶನದಲ್ಲಿ ಮೊದಲ ಬಾರಿಗೆ ಬೆಳ್ಳಿ ಪರದೆಗೆ ಹೆಬ್ಬುಲಿಕಟ್ ಎನ್ನುವ ಚಲನಚಿತ್ರವನ್ನು ರಾಜ್ಯದ ಸಿನಿ ರಸಿಕರ ಮುಂದೆ ತಂದು ನಿಲ್ಲಿಸಿದ್ದಾರೆ. ಹೆಬ್ಬುಲಿಕಟ್ ಚಿತ್ರದ ಕೆಲ ಸನ್ನಿವೇಶಗಳ ಟ್ರೈಲರ್ ಮತ್ತು ಹಾಡುಗಳು ಸುಮಾರು ದಿನಗಳಿಂದ ಯೂಟ್ಯೂಬ್ ಚಾನಲಲ್ಲಿ ಹರಿದಾಡುತ್ತಿದ್ದು, ನೋಡುಗರಿಂದ ಮೆಚ್ಚುಗೆಯ ಪ್ರಶಂಸೆಗಳನ್ನು ಪಡೆಯುತ್ತಾ ಬಂದಿದೆ. ರಾಯಚೂರು ಭಾಗದ ಭಾಷೆಯ ಸೊಗಡು ಮತ್ತು ಚಿತ್ರಾಂಗಣವನ್ನು ಪ್ರೇಕ್ಷಕರಲ್ಲಿ 100% ಮೆಚ್ಚುಗೆಯನ್ನು ಪಡೆಯುತ್ತವೆ ಎನ್ನುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಎಂದರು. ಹಿಂದುಳಿದ ಜಿಲ್ಲೆಯ ಸಾಮಾನ್ಯ ವ್ಯಕ್ತಿಯ ನಿರ್ದೇಶನದ ಇಡೀ ಕನ್ನಡ ಇಂಡಸ್ಟ್ರಿಯ ಚರ್ಚೆಯಲ್ಲಿ ನಮಗಿದು ಸಂಸದ ವಿಷಯ. ಈ ಚಿತ್ರದಲ್ಲಿ ನಮ್ಮ ಜಿಲ್ಲೆಯ ಹಲವು ಕಲಾವಿದರು, ತಂತ್ರಜ್ಞರು ಹಾಗೂ ಹೊಸ ಹೊಸ ಪ್ರತಿಭೆಗಳು ಭಾಗಿಯಾಗಿರುವುದು ಹೆಮ್ಮೆ ಮತ್ತು ಅಭಿನಂದನಾ ಸಂಗತಿ. ಜೊತೆಗೆ ಸಿನಿಮಾ ಕ್ಷೇತ್ರದಿಂದ ನಿರ್ಲಕ್ಷಿಸಲ್ಪಟ್ಟ ನಮ್ಮ ಭಾಗದಲ್ಲಿಯೇ ಹೆಚ್ಚಿನ ಚಿತ್ರೀಕರಣವನ್ನು ಮಾಡಿರುವುದು ಕೂಡ ಖುಷಿಯ ವಿಚಾರ. ವಿಶೇಷವಾಗಿ ಕನ್ನಡ ಚಲನಚಿತ್ರರಂಗದಲ್ಲಿ ಇಂತಹ ಕತೆಗಳನ್ನು ಒಳಗೊಂಡಿರುವ ಸಿನಿಮಾ ಮಾಡಿರುವುದು ಅಪರೂಪ. ಇಂತಹ ಹಲವು ವಿಶೇಷತೆಗಳನ್ನು ಒಳಗೊಂಡಿರುವ ಹಾಗೂ ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ನಮ್ಮ ನೆಲದ ಕಥೆಯ ಚಿತ್ರವು ನಾಳೆ ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ಆದ್ದರಿಂದ ಜಿಲ್ಲೆಯ ಮತ್ತು ರಾಜ್ಯದ ಜನತೆ ಮತ್ತು ಸಿನಿಪ್ರಿಯರು ಚಲನಚಿತ್ರವನ್ನು ಚಿತ್ರಮಂದಿರಗಳಿಗೆ ಹೋಗಿ ತಪ್ಪದೇ ಸಿನಿಮಾವನ್ನು ವೀಕ್ಷಣೆ ಮಾಡುವ ಮೂಲಕ, ಚಲನಚಿತ್ರವನ್ನು ಬೆಂಬಲಿಸುವ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಿ ಈ ಸಿನಿಮಾವನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಭೀಮರಾವ್ ಅಂತೇಳಿ, ಪಿ ಭೀಮರಾವ್ ಅವರ ಒಂದು ನಿರ್ದೇಶನದಲ್ಲಿ ಹೆಬ್ಬುಲಿಕಟ್ಟು ಮೂವಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರವು ನಿನ್ನೆ ತಾನೇ ಬೆಂಗಳೂರಲ್ಲಿ ಪ್ರೀ ರಿಲೀಸ್ ಆಗಿತ್ತು ಸರ್. ಒಳ್ಳೆ ಅದ್ಭುತ ಒಂದು ರೆಸ್ಪಾಂಡಿಂಗ್ ಬಂದಿದೆ. ಸುಮಾರು ಜನ ಒಂದು ಹಿರಿಯ ನಟರು, ಆಮೇಲೆ ಯಂಗ್ಸ್ಟರ್ಸ್ ಎಲ್ಲ, ಸಿನಿಮಾಟೋಗ್ರಾಫರ್ಸ್ ಎಲ್ಲ ನೋಡಿ ಒಳ್ಳೆಯ ಒಂದು ಪ್ರಶಂಸೆಯನ್ನು ನೀಡಿದ್ದಾರೆ ಸರ್. ಯಾಕಂದ್ರೆ ನಮ್ಗೆ ಅಲ್ಲಿಂದ ಒಂದು ಪಾಸಿಟಿವ್ ರೆಸ್ಪಾಂಡಿಂಗ್ ಬಂದಿದೆ ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಉತ್ತಮ ಒಂದು ಚಿತ್ರ ಒಂದು ಬಿಡುಗಡೆ ಆಗೋದಕ್ಕೆ ಒಂದು ನಾವು ತುದಿಗಾಲಲ್ಲಿ ನಿಂತಿದ್ದೀವಿ ಸರ್ ನೋಡೋದಕ್ಕೆ. ಸೊ ದಯವಿಟ್ಟು ಸರ್, ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಚಿತ್ರ ರಂಗಮಂದಿರಗಳಿವೆ, ಆಮೇಲೆ ಸಿನಿ ರಸಿಕರು ಕೂಡ ತುಂಬ ಜನ ಇದ್ದಾರೆ. ಸೊ ಇದಕ್ಕೆ ಪ್ರೇರಣೆಯಾಗಿ ಒಂದು ನಮ್ಮ ಒಂದು ಭಾಷೆಯ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಷೆಯ ಒಂದು ಭಾಷೆಯನ್ನು ಹಿಡಿದು ಚಿತ್ರೀಕರಣ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲೇ ನಡೆದಿದೆ. ಮುಖ್ಯವಾಗಿ ಚಂದ್ರಕೋಣದಲ್ಲಿ ಕೂಡ ನಡೆದಿದೆ ಒಂದು 90% ಸರ್. ಈ ಚಿತ್ರ ನಾಳೆ ನಮ್ಮ ನಗರದಲ್ಲೇ ಮೀರಜ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಆಮೇಲೆ ನಮ್ಮ ಚಿತ್ರದ ಒಂದು ಪ್ರೊಡಕ್ಷನ್ ಟೀಮಲ್ಲಿರೋರು ಸುರೇಶ್ ಅವರು, ಮತ್ತು ಆಮೇಲೆ ರೆಡ್ಡಿ, ಆಮೇಲೆ ನಮ್ಮ
ಜುಲೈ 5ರಂದು ಸಾಂಸ್ಕೃತಿಕ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಂಗಸಿರಿ ಸಾಂಸ್ಕೃತಿಕ ಕಳಬಳಗದ ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು.
ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, ಸುಧಾ ಜಾಡಿ ವೀರೇಶ್, ಎಂಜಿಆರ್ ಡೆವಲಪರ್ಸ್ ರಾಯಚೂರು, ಶ್ರೀ ವಿಜಯ ರಾಜರೆಡ್ಡಿ ಕಾಂಗ್ರೆಸ್ ಯುವ ಮುಖಂಡರು, ಶ್ರೀ ಕರಿಯಪ್ಪ ನಾಯಕ್ ಬಿಜೆಪಿ ಯುವ ಮುಖಂಡರು ರಾಯಚೂರು, ಶ್ರೀ ಅಂಗಡಿ ತಿಮ್ಮಾರೆಡ್ಡಿ ಕಾಂಗ್ರೆಸ್ ಮುಖಂಡರು ರಾಯಚೂರು, ಶ್ರೀ ಜಿ ನರಸಿಂಹ ಅಧ್ಯಕ್ಷರು ಕಲಾದೇವಿ ಕಲಾಬಳಗ ಹವ್ಯಾಸಿ ನಾಟ್ಯ ಸಂಘ ಕಿತ್ತೂರು ಕುಲದಿನ್ನಿ, ದೇವಣ್ಣ ರಂಗಭೂಮಿ ಕಲಾವಿದರು ಬಿಚ್ಚಾಲಿ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಂಜೆ 6 ಗಂಟೆಗೆ ನಡೆಯಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಿಲ್ಲೆ ಬೃಹತ್ ಮಠದ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಸಚಿವ ಎನ್ಎಸ್ ಬೋಸರಾಜ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ.
ಶ್ರೀಮತಿ ಸರಿತಾ ಮಹೇಶ್ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯನ, ಶ್ರೀಮತಿ ಬುಕ್ಕಿಟ್ ಕವಿತಾ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಶ್ರೀಮತಿ ಪ್ರತಿಭಾ ಗೋನಾಳ್ ದಾಸವಾಳಿ ಸಂಗೀತ, ಚಿದಾನಂದೋಲಿ ದಾಸವಾಳ ಸಂಗೀತ, ಪಂಪಪತಿ ಹೂಗರ್ ಭಕ್ತಿಗೀತೆ ಸಂಘಗೀತೆಗಳ ಗಾಯನ, ಜೋಸಫ್ ಆಶಾಪುರ್ ಸಂಘಗೀತೆಗಳ ಗಾಯನ, ಶ್ರೀಮತಿ ಅನ್ನಪೂರ್ಣ ಭಕ್ತಿಗೀತೆ ಸಂಗೀತ ಗಾಯನ, ರಮೇಶ್ ರಮೇಶ್ ಮಾಡಿಗಿರಿ ಭಾವಗೀತೆ ಸಂಗೀತ ಗಾಯನ, ಎಂ ನರೇಂದ್ರ ಕುಮಾರ್ ಭಾವಗೀತೆ ಸಂಗೀತ ಗಾಯನ.
ಅಧ್ಯಕ್ಷತೆಯನ್ನು ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲ್ ಅವರು ವಹಿಸಲಿದ್ದು, ಮಾಜಿ ಶಾಸಕ ಎ ಪಾಪರೆಡ್ಡಿ, ಮಹಾನಗರ ಪಾಲಿಕೆ ಅಧ್ಯಕ್ಷ ನರಸಮ್ಮ ನರಸಿಂಹಲು ಮಾಡಿಗೇರಿ, ಆರ್ಡಿಎ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ರುಸ್ಮಾ ಅಧ್ಯಕ್ಷ ರಾಜ ಶ್ರೀನಿವಾಸ್, ರಾಯಚೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪವನ್ ಕಿಸನ್ ಪಾಟೀಲ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಾಲ್ದರ್, ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎನ್ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಇತರರು ಜ್ಯೋತಿ ಬೆಳಗಿಸುವರು ಎಂದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ಶಾವಂತಗೇರ, ಮಾಜಿ ಆರ್ಡಿಎ ಅಧ್ಯಕ್ಷ ಬಿ ಗೋವಿಂದ ಸೇರಿದಂತೆ ಗಣ್ಯರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ 14 ಜನರಿಗೆ ರಂಗಸಿರಿ ಪ್ರಶಸ್ತಿ ನೀಡಲಾಗುತ್ತದೆ ಎಂದರು.
ಮಾದರಿ ಸಾಂಸ್ಕೃತಿಕ ಕಲಾಬಳಗ ರಾಯಚೂರು ವತಿಯಿಂದ ಸಾಂಸ್ಕೃತಿಕ ಸಂಭ್ರಮ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 5/7/2025ರಂದು ಸಂಜೆ 6 ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ ರಾಯಚೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು ನಗರ ಕ್ಷೇತ್ರ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ಎ ಪಾಪಾರೆಡ್ಡಿ, ಮಾಜಿ ಶಾಸಕರು, ರಾಯಚೂರು ಹಾಗೂ ಶ್ರೀಮತಿ ನರಸಮ್ಮ ಶ್ರೀ ನರಸಿಂಹಲು ಮಾಡಗಿರಿ, ಅಧ್ಯಕ್ಷರು, ಮಹಾನಗರ ಪಾಲಿಕೆ ರಾಯಚೂರು, ಶ್ರೀ ರಾಜಶೇಖರ್ ರಾಮಸ್ವಾಮಿ, ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, ಶ್ರೀ ರಾಜಾ ಶ್ರೀನಿವಾಸ್, ಅಧ್ಯಕ್ಷರು, ರುಸ್ಮಾ ಹಾಗೂ ನಿಕಟಪೂರ್ವ ಸದಸ್ಯರು, ರಾಯಚೂರು ವಿಶ್ವವಿದ್ಯಾಲಯ.
ಶ್ರೀ ಪವನ್ ಕಿಶೋರ್ ಪಾಟೀಲ್, ಅಧ್ಯಕ್ಷರು, ರಾಯಚೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ, ರಾಯಚೂರು. ಶ್ರೀ ರವೀಂದ್ರ ಜಲ್ದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಕ್ಷ, ರಾಯಚೂರು ಜಿಲ್ಲೆ. ಶ್ರೀ ಎನ್ ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷರು, ನಗರ ಕಾಂಗ್ರೆಸ್ ಸಮಿತಿ, ರಾಯಚೂರು. ಶ್ರೀಮತಿ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್, ಮಾಜಿ ಅಧ್ಯಕ್ಷರು, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ, ರಾಯಚೂರು. ಶ್ರೀ ಎಂ ಶ್ರೀನಿವಾಸ ರೆಡ್ಡಿ ಬೂರ್ದಿಪಾಡ್, ಕಾಂಗ್ರೆಸ್ ಮುಖಂಡರು, ರಾಯಚೂರು. ಇವರು ಜ್ಯೋತಿ ಬೆಳಗಿಸುವರು. ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣ ಶಾವಂತಗೇರ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ರಾಯಚೂರು. ಶ್ರೀ ಬಿ ಗೋವಿಂದು, ಮಾಜಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ, ರಾಯಚೂರು. ಶ್ರೀ ದೇವರಾಜ್ ಬೆಂಗಂ, ಗೌರವಾಧ್ಯಕ್ಷರು, ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಮ.